ನಿನ್ನೆ ಅವ್ರು ಬಂದು ಕೇಳ್ಕೊಂಡ್ರು, ಸರ್ ಒಂದೇ ಒಂದು ಅವಕಾಶ ನಮ್ಗೆ ಈ ಆಶ್ರಮದಿಂದ ಇರುಮುಡಿ ಕಟ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ನಡ್ಕೊಂಡು ಹೋಗುವಂತ ಅವಕಾಶ ಮಾಡ್ಕೊಡ್ಬೋದಾ ನೀವು ಅಂತ. ನಿಜವಾಗ್ಲೂ ನನಗೆ ಏನ್ ಹೇಳ್ಬೇಕಂತ ಗೊತ್ತಾಗಿಲ್ಲ.
ಆಶ್ರಮದಲ್ಲಿ ಎಲ್ಲೋ ಹೋಗಿ ನೀವು ಎಲ್ಲ ದೇವಸ್ಥಾನಗಳಲ್ಲಿ ಕಟ್ಟೋದು ಇನ್ನೊಂದು ಮತ್ತೊಂದು ಇದ್ದೇ ಇರುತ್ತೆ. ಇವರಿಗೆ ಅಯ್ಯಪ್ಪ ಸ್ವಾಮಿ ಮನಸ್ಸು ಕೊಟ್ಟು ಇಂಥ ಜಾಗದಲ್ಲಿ ಇರುಮುಡಿ ಕಟ್ಟಬೇಕು ಅಂತ ಮನಸ್ಸು ಕೊಟ್ರಲ್ಲ, ಅದು ತುಂಬ ದೊಡ್ಡತನ.
ತಂದೆ ಅಯ್ಯಪ್ಪನೇ ನಿನ್ನ ಕಂಡೆ ಅಯ್ಯಪ್ಪನೇ, ನನ್ನ ಒಳಗಡೆ ನಿನ್ನ ಕಂಡೆ ಅಯ್ಯಪ್ಪನೇ.
ಇವತ್ತು ಇಲ್ಲಿ ಇರುಮುಡಿಯನ್ನ ಕಟ್ಕೊಂಡು ಶಬರಿಮಲೆಗೆ ಇಲ್ಲಿಂದ ಪಾದಯಾತ್ರೆ ಮಾಡ್ತಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಅಯ್ಯಪ್ಪ ಸ್ವಾಮಿ ಅವರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಅಂದ್ರೆ ನಮ್ಮ ಆಶ್ರಮದಿಂದ ಒಬ್ರು ಇಲ್ಲಿಂದ ಅಯ್ಯಪ್ಪ ಸ್ವಾಮಿಗೆ ನಡ್ಕೊಂಡು ಹೋಗ್ತಾರೆ ಅಂದ್ರೆ, ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಅದನ್ನ ನಾವು ಏನಂತ ವರ್ಣಿಸಕ್ಕೂ ಸಾಧ್ಯ ಇಲ್ಲ.
ಒಂದು ಪಾದಯಾತ್ರೆ ಮಾಡೋದು ಅಂದರೆ ಒಂದು ತಪಸ್ಸಿದ್ದಂಗೆ. ಅದು ಒಂದು ಚೂರು ಲೋಪ ಆಗದಂಗೆ ಅಲ್ಲಿ ತಲುಪೋವರೆಗೂ ಭಾರಿ ಕಷ್ಟ ಇದೆ.
ಬೆತ್ತದ ಕಡ್ಡಿನ ಯಾಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಇವರು ರಾತ್ರಿ ಇಡೀ ಜರ್ನಿ ಮಾಡ್ತಾರೆ. ಅಂದ್ರೆ ರಾತ್ರಿ ಇಡೀ ನಡ್ಕೊಂಡು ಹೋಗ್ತಾನೆ ಇರ್ತಾರೆ. ಕಾಡಾಗಿರ್ಬೋದು, ಕಲ್ಲಾಗಿರ್ಬೋದು, ಮುಳ್ಳಾಗಿರ್ಬೋದು, ಯಾವ್ದನ್ನು ಕೂಡ ಲೆಕ್ಕಿಸದೆ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆ ಆಪೋಸಿಟ್ ಬರುವಂತ ವೆಹಿಕಲ್ಗಳಿಗೆ ಇವರು ನಡ್ಕೊಂಡು ಬರ್ತಿರೋದು ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ಇದನ್ನ ಮಾಡ್ಕೊಂಡಿದ್ದಾರೆ. ಕರೆಕ್ಟಾ? ದಯವಿಟ್ಟು ಈ ರೀತಿ ಪಾದಯಾತ್ರೆಗಳು ಹೋಗುವಂತ ಸಂದರ್ಭ ಈಗ ನೋಡಿ, ಅಯ್ಯಪ್ಪ ಸ್ವಾಮಿ ಸೀಸನ್ ಸ್ಟಾರ್ಟ್ ಆಗಿದೆ. ಆ ಘಾಟ್ ಸೆಕ್ಷನ್ಗಳಲ್ಲಾಗಿರ್ಬೋದು, ಹೈವೇಗಳಲ್ಲಾಗಿರ್ಬೋದು, ಅಯ್ಯಪ್ಪ ಸ್ವಾಮಿ ಭಕ್ತರು ಸಾಕಷ್ಟು ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ. ವೆಹಿಕಲ್ ಓಡಿಸುವಂತವ್ರು ತುಂಬಾ ಗಮನದಿಂದ, ತುಂಬಾ ಎಚ್ಚರಿಕೆಯಿಂದ ವೆಹಿಕಲ್ಗಳನ್ನ ಓಡಿಸಿ. janasnehi ಆಶ್ರಮದಿಂದ ಪಾದಯಾತ್ರೆ ಹೋಗ್ತಾ ಇರೋದು ನನಗೆ ಬಹಳ ಹೆಮ್ಮೆ ತಂದಿದೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ಸ್ ಕೊಡಿ ಅವ್ರಿಗೆ. ಹಾಗೆ ನೀವು ತುಂಬಾ ಇರುಮುಡಿಗಳು ಕಟ್ಟಿರ್ತೀರಾ, ಬಟ್ ಇದೇನೋ ವಿಶೇಷ ಅನಿಸ್ತಾ ಇಲ್ವಾ ನಿಮ್ಗೆ?
ನಾನು ಸುಮಾರು ವರ್ಷದಿಂದ ಇರುಮುಡಿ ಕಟ್ತೀನಿ. ನನಗೆ ಇರುಮುಡಿ ಕಟ್ಟಕ್ಕೆ ಗುರುಸ್ವಾಮಿಗಳು ಹೇಳ್ಕೊಟ್ಟಂಥವ್ರು ನಮ್ಮ ದೇವಸ್ಥಾನ ಟ್ರಸ್ಟ್ ಅವರು. ಅವ್ರು ಹೇಳ್ಕೊಟ್ಟಿದ್ದಕ್ಕೂ ನಾನು ಇರುಮುಡಿ ಕಲ್ತಿದ್ದಕ್ಕೂ ಇವತ್ತು ಸಾರ್ಥಕ ಆಯಿತು ಅನ್ನಿಸ್ತು.
ಅವರು ಬೇಗ ಶಬರಿಮಲೆಗೆ ತಲುಪಿ ಸ್ವಾಮಿಯ ದರ್ಶನವನ್ನ ಪಡ್ಕೊಂಡು ಮತ್ತೆ ಇಲ್ಲಿಗೆ ಬಂದು ನಿಮ್ಗೆ ಪ್ರಸಾದವನ್ನ ಹಂಚುವಂತ ಒಂದು ಒಳ್ಳೆ ದಿನ ಬೇಗ ಬರ್ಲಿ ಅಂತ ಹೇಳಿ ನಾವು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ.